A one T V news ವೀಕ್ಷಕರಿಗೆ ಸ್ವಾಗತ. ಸಂಕ್ರಾಂತಿ ಹಬ್ಬದಂದು ಮುರುಗಮಲ್ಲ ಪಂಚಾಯಿತಿ ಅಧ್ಯಕ್ಷರಿಗೆ ಆತ್ಮೀಯವಾಗಿ ಸನ್ಮಾನ. ಬೈನಹಳ್ಳಿ ಗ್ರಾಮದಲ್ಲಿ ಸಡಗರ ಸಂಭ್ರಮದಿಂದ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ. ಹೌದು ವೀಕ್ಷಕರೇ, ಮುರುಗಮಲ್ಲ ಹೋಬಳಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೈನಹಳ್ಳಿ ಗ್ರಾಮದಲ್ಲಿ ಇಂದು ಸಡಗರ ಸಂಭ್ರಮದಿಂದ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿದರು. ಬೈನಹಳ್ಳಿ ಗ್ರಾಮದ ನಿವಾಸಿ ವೆಂಕಟರಮಣಪ್ಪ ಮತ್ತು ಅವರ ಕುಟುಂಬಸ್ಥರು ಮಕರ ಸಂಕ್ರಾಂತಿ ಹಬ್ಬಕ್ಕೆ ಮುಖ್ಯ ಅತಿಥಿಗಳಾಗಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಅವರಿಗೆ ಆಹ್ವಾನ ನೀಡಿದರು. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಜೋಡಿ ಎತ್ತುಗಳಿಗೆ ವಿಶೇಷವಾಗಿ ಹೂವಿನಿಂದ ಅಲಂಕರಿಸಲಾಗಿತ್ತು. ನಂತರ ಮಾತನಾಡಿದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರಿ ಮಾತನಾಡಿದ ಅವರು, ದೇಶಕ್ಕೆ ರೈತರು ಎಷ್ಟು ಮುಖ್ಯವೋ ಅಷ್ಟೇ ರೈತರ ಬೆನ್ನೆಲುಬಾಗಿ ನಿಂತಿರುವ ಎತ್ತುಗಳು ಕೂಡ ಎಂದು ಹೇಳಿದ ಅವರು, ಬೆಂಗಳೂರಿನಲ್ಲಿ ಕಿಡಿಗೇಡಿಗಳು ಹಸುವಿನ ಹಾಲು ಕೊಡುವ ಜಾಗದಲ್ಲಿ ಕತ್ತರಿಸಿರುವುದು ಬಹಳ ದುಃಖದ ಸಂಗತಿಯಾಗಿದೆ. ಅದಕ್ಕೆ ನಾವು ಸಹ ವಿರೋಧವನ್ನು ವ್ಯಕ್ತಪಡಿಸಿದ್ದು, ಇದಕ್ಕೆ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರು ಸಹ ರೈತರ ಬೆನ್ನೆಲುಬಾಗಿ ನಿಂತು ಇದಕ್ಕೆ ಯಾರೇ ಈ ಕ್ರೂರ ಘಟನೆ ಮಾಡಿದವರಿಗೆ ಶಿಕ್ಷೆ ಕೊಡಿಸಿ ರೈತರಿಗೆ ಹಸುವನ್ನು ಕೊಡಿಸುವ ಭರವಸೆ ನೀಡಿದ್ದಾರೆ ಎಂದು ಹೇಳಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರು ಮತ್ತು ಚಿಂತಾಮಣಿ ತಾಲೂಕಿನ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಸಚಿವ ಜಮೀರ್ ಅಹಮದ್ ಖಾನ್ ಅವರು ರೈತರ ಈ ರೀತಿ ಮಾಡಿರುವವರ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಹಿಡಿದು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದರು. ಈ ವೇಳೆ ಬೆಂಗಳೂರು ಗ್ರಾಮದ ಸಮಾಜ ಸೇವಕರು ಮುರುಗೇಶ್ ಸೇರಿದಂತೆ ಬೈನಹಳ್ಳಿ ಗ್ರಾಮದ ನಿವಾಸಿಗಳು ಮತ್ತು ಕುಟುಂಬಸ್ಥರು ಉಪಸ್ಥಿತರಿದ್ದರು.
రానా ఎల్రాండా అంబిక కదా రాండి ఆ జీవన్ దగ్గర కదా రాండి అంతా రాండి అందరూ పడాల ఓ ఫోటో జనాలు ఉండాల.
ಎಲ್ಲ ಬನ್ನಿ, ಎಲ್ಲ ಒಂದು ಫೋಟೋ ಹೊಡ್ಕೊಬಿಡಿ, ಬನ್ನಿ ಎಲ್ಲಾರು ಬನ್ನಿ. ಮಕ ಆ ಕಡೆ ತಗೋ. ಫೋಟೋ ನೋಡಿದ್ರು ಹಂಗೆ ವಿಡಿಯೋ.
అన్నా దూరాయిందా ಎಲ್ಲ ఓ ఈ పక్క వచ్చేయండి ఇటಕ್ಕೆ
ಸರ್, ಎಲ್ಲ ಒಂದ್ ಸ್ವಲ್ಪ ಹಿಂದೆ ಬಂದ್ಬಿಡಿ. ಇಲ್ಲ ಹೇಳ್ತಾರೆ, ಇಲ್ಲಿ ಹಿಂದೆ ಬಂದ್ಬಿಡಿ, ಹೋಗ್ಲಿ ಬನ್ನಿ ಎಲ್ಲ ಹಿಂದೆ, ಇಲ್ಲಿ ಮುಂದೆ ಹಿಂದೆ ಬಂದ್ಬಿಡಿ.
జువాల్ దగ్గర రాండి అంతా.
ಮಾತಾಡಿ ಬೈನಿ.
ಯಾರು ಬರಲ್ಲ, ನೀವು ಮಾತಾಡಿ ಸರ್, ಮಾತಾಡಿ.
నా పేరు ఎంకోన.
ಬೈನಲ್ಲಿ ಅನ್ಕೋಣ. ಮುಂಡಮ್ಮ ಮುಂಡಮ್ಮ ಕುಯ್ತಂಡ.
ಮಾತಾಡ.
ಸಂಕ್ರಾಂತಿ ಇದ್ದೇನೆ ಹಾಕೋ. ಹ್ಮ್.
ಈ ದಿನ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಬೈನಹಳ್ಳಿಯಲ್ಲಿ ವೆಂಕಟರಮಣಪ್ಪ ಎನ್ನ ಎಮ್ಮವರು ನಮ್ಮ ದೇಶಕ್ಕೆ ರೈತರು ಎಷ್ಟು ಮುಖ್ಯ, ರೈತನಿಗೆ ಬೆನ್ನ ಬೆನ್ನೆಲುಬಾಗಿ ಹಸುಗಳು ಎತ್ತುಗಳು ನಮ್ಗೆ ಅಷ್ಟೇ ಮುಖ್ಯ ಅಂತ ಇವತ್ತು ಸಂಕ್ರಾಂತಿಯ ಪ್ರಯುಕ್ತವಾಗಿ ಆ ಹಸುಗಳನ್ನ ನಾವು ಜೀವನ ಮಾಡ್ತಾ ಇದ್ದೀವಿ. ಅವ್ರದ್ದು ಒಂದು ಹಬ್ಬ ಅಂತ ಹೇಳ್ಬಿಟ್ಟು ಬಹಳ ವಿಜೃಂಭಣೆಯನ್ನ ಮಾಡಿದ್ದಾರೆ. ಮತ್ತೆ ಇವತ್ತು ಒಂದು ದುಃಖದ ಸಂದೇಶ ಏನಂದ್ರೆ, ಬೆಂಗಳೂರಲ್ಲಿ ಆಗಿರುವ ಘಟನೆ ಬಗ್ಗೆ ಯೋಚನೆ ಮಾಡಿದ್ರೆ ಬಹಳ ನಮ್ಗೆ ನೋವು ಆಗ್ತಾ ಇದೆ. ಹಸುಗಳನ್ನ ಹಾಲು ಕೊಡುವ ಇದು ಕಟ್ ಮಾಡಿರೋದು, ಒಂದು ಹಸು ಕಟ್ ಮಾಡಿರೋದು. ನಮ್ ಜಮೀರ್ ಅಹಮದ್ ಖಾನ್ ಅವರು ಹೇಳಿದ್ದಾರೆ, ಅದಕ್ಕೆ ನಾನು ಪರಿಹಾರ ಕೊಡ್ತೀನಿ. ಅವ್ರು ಯಾರಿದ್ದಾರೆ ಆ ಮಾಡಿರುವ ಕೃತ್ಯ ಎಸಗಿರೋರಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕು. ಡಿಪಾರ್ಟ್ಮೆಂಟ್ ಅವರು ಅವರಿಗೆ ಪರಿಶೀಲನೆ ಬಹಳ ಶಿಸ್ತಿಂದ ತಕೊಂಡು ಅವ್ರಿಗೆ ಹಿಡಿಲೇಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಹ್ಮ್.
ಆ.
ಹಾ, ಬರ್ತೇನೆ.
ಹಳ್ಳಿ ಹಾಡು ತಂದಾನ.
ಹ್ಮ್.